अहिले चाहिँ सबै के भयो सबै के भयो आज के छ सबै के भयो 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 सबै के নমস্কার <laughs> লিকাস

Happy birthday! Happy birthday, joy! அண்ணா அண்ணா ஹே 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 நானு பேடறேன் அங்கங்க અરે કડા ચંદન સર અણા હંગ સોમ્યા હા આ ટિશ્યુ પડું અંતે ટિશ્યુ પડું અંતે ટિશ્યુ પડું અંતે ટિશ્યુ તો નહી સર જોડી ધી રીમપોર્ટન્ટ થિંગ્સ હા ઇલેન્ડ હા અગલી બાબા બાબા ઓ ઓ ઓ બાબા બાબા એ પૂ બાબા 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 ના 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 ઓ ચરીને બના દા દા તાતા દા ಸರಿ ಈ ಕಡೆ ನೋಡಿ ಸರ್ ಹಂಗೆ ನೀವೇ ಕೇಳ್ಬಿಡಿ ನಮ್ಮ ರಾಜ್ಯ ರೈತ ಈ ದಿನ ನಮ್ಮ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ವ್ಯವಸ್ಥಾಪಕರಾದಂತಹ ನಮ್ಮ ರಾಜ್ಯಾಧ್ಯಕ್ಷರು ಈ ದಿನ ನಮ್ಮ ರಾ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ಸಂಸ್ಥಾಪಕರಾದಂತಹ ಭೂಮಿಪುತ್ರ ಚಂದನ್ಗೌಡ್ರವರ ಚಂದನ್ ನಮ್ಮ ಎಲ್ಲ ರೈತ ಕಲ್ಯಾಣದ ಪದಾಧಿಕಾರಿಗಳು ಮತ್ತು ಭೂಮಿ ಪುತ್ರ ಬಳಗದ ಎಲ್ಲ ಪದಾಧಿಕಾರಿಗಳು ಸೇರಿ ಸರಳವಾಗಿ ಇವತ್ತು ಅವರ ಬರ್ತ್ಡೇನ ಆಚರಣೆ ಮಾಡ್ತಾ ಇದ್ದೀವಿ ಇನ್ನು ಮುಂದೆ ನಮ್ಮ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘ ಉನ್ನತ ಸ್ಥಾನಕ್ಕೆ ಹೋಗಬೇಕು ಅಂತಂತ ಅವರ ನಿಮ್ಮ ಎಲ್ಲರ ಆಶೀರ್ವಾದ ಬೇಕು ಆದ್ದರಿಂದ ನಾವು ಇವ್ರನ್ನ ಸರಳವಾಗಿ ಇವತ್ತು ಆಚರಣೆ ಮಾಡೋಕ್ಕೆ ನಾವು ಬಯಸ್ತಾ ಯಾಕಿಷ್ಟು ಪ್ರೀತಿ ಅನ್ನೋದಾದರೆ ಇವರು ರೈತರಿಗಾಗಿ ಹೋರಾಡ್ತಾರೆ ಇವರು ಆ್ಯಕ್ಚುಲಿ ರೈತರಲ್ಲ ಆದರೂ ರೈತರ ಸೇವೆನ ಮಾಡಬೇಕು ಅಂತ ಪಣ ತೊಟ್ಟು ಇವತ್ತು ಎಲ್ಲೇ ರೈತನ ಸಮಸ್ಯೆ ಆಗಲಿ ಯಾವುದೇ ಕಾರಣದಲ್ಲಾಗಲಿ ರಾತ್ರಿ ಹನ್ನೆರಡು ಗಂಟೆ ಆಗಿರಲಿ ಆ ಜಾಗಕ್ಕೆ ಅವರು ಸ್ಪಂದಿಸಿ ರೈತರುಗಳಿಗಾಗಿ ಅವರ ಒಂದು ತ್ಯಾಗನ ಅರ್ಪಣೆ ಮಾಡ್ತಿದ್ದಾರೆ ಆದರೆ ಅದು ರೈತರಿಗೆ ಅಷ್ಟು ಅನುಕೂಲ ಮಾಡ್ತಾರೆ ಅಂದರೆ ಅವರ ಇದು ನಮ್ಮ ರೈತರಿಗೆ ಸೇರ್ತಕ್ಕಂಥದ್ದು ಸಿಗಬೇಕು ಅಂತ ನಮ್ಮ ನಾವು ಆ್ಯಕ್ಚುಲಿ ಬಯಸ್ತೀವಿ ಅವರು ಏನಾದ್ರು ಅಧಿಕಾರಕ್ಕೆ ಬಯಸೋದಾದರೆ ನಮ್ಮೆಲ್ಲ ಸಹಕಾರ ಇದೆ ನಾವು ಅದು ಮುಂದಿನ ದಿನಗಳಲ್ಲಿ ಕಲ್ಯಾಣ ಪರವಾಗಿ ಒಂದು ಅಧಿಕಾರನ ಕೊಡಿಸ್ಬೇಕು ಅಂತ ಪ್ರಯತ್ನ ಇದೆ ಅದಕ್ಕೆ ಅವ್ರ ಸಹಕಾರ ನಾವು ಬೇಕಾಗಿದೆ ಈ ದಿನ ಈ ದಿನ ನಮ್ಮ ರೈತ ಕಲ್ಯಾಣದ ರಾಜ್ಯಾಧ್ಯಕ್ಷರಾದಂಥ ಭೂಮಿಪುತ್ರ ಚಂದನ್ ಗೌಡರ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲ ರೈತರುಗಳು ಬಂದು ಸೇರಿ ಅವ್ರಿಗೆ ಒಂದು ಸರಳವಾಗಿ ಅವ್ರಿಗೊಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ ಅವರ ಹೋರಾಟ ಆಚಾರ ಅಮರವಾಗಿ ಇರಲಿ ತನಕನೂ ರೈತರ ಪರವಾಗಿ ಧ್ವನಿ ಎತ್ತಿ ರೈತರಿಗೆ ಈ ಮಣ್ಣು ಅಂದರೆ ಏನು ಅಂತ ಗೊತ್ತಿರಲಿಲ್ಲ ಸಾವಯವ ಕೃಷಿ ಬಗ್ಗೆ ಅವ್ರಿಗೆ ತಿಳುವಳಿಕೆ ನೀಡಿ ಅವ್ರ ಕ ಕಷ್ಟಕ್ಕೆ ಸ್ಪಂದಿಸಿ ಕಾಡಂಚಿನಲ್ಲಿ ಇರೋಂಥ ಹಾಡಿ ಜನಗಳಿಗೆ ಒಂದು ಆಶಾಕಿರಣವಾಗಿದ್ದಾರೆ ಇವ್ರದ್ದು ಕಾರ್ಯ ಹಿಂಗೆ ನಡೀಲಿ ಇನ್ನೂ ಸಾವಿರಾರು ರೈತರುಗಳಿಗೆ ಇವರು ಆಶಾಕಿರಣವಾಗಿ ಬೆಳೀಲಿ ಅಂತ ನಾವೆಲ್ಲರೂ ರೈತ ಕಾರಣ ಪರವಾಗಿ ಆಶಿಸ್ತೀವಿ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದಂಥ ನಮ್ಮ ಭೂಮಿಪುತ್ರ ಸಿ ಚಂದನ್ಗೌಡರವರ ಗೌಡರವರ ಜನ್ಮದಿನ ಜನ್ಮದಿನದ ಪ್ರಯುಕ್ತ ನಾನು ನಿಮ್ಮ ಮಾಧ್ಯಮಗಳ ಮೂಲಕ ಅವರಿಗೆ ಶುಭಾಶಯವನ್ನು ತಿಳಿಸ್ತಾ ಇದ್ದೇನೆ ಈ ಅವರಿಗೆ ಚಿಕ್ಕಾಯಮ್ಮ ದೇವಿ ಚಾಮುಂಡೇಶ್ವರಿನ ಎಲ್ಲ ದೇ ದೇವತೆಗಳು ಆಶೀರ್ವಾದ ಮಾಡಿ ಅವರಿಗೆ ಹೆಚ್ಚಿನ ಆರೋಗ್ಯ ದೀರ್ಘಾಯುಷು ಆರೋಗ್ಯ ಅಭಿವೃದ್ಧಿ ಐಶ್ವರ್ಯವನ್ನು ಕರಳಿಸಲಿ ಅಂತ ನಾನು ಈ ದಿನ ಬೇಡ್ಕೊತೀನಿ ಹಾಗೆ ಇಂಥ ನಾಯಕರು ಇಂದಿನ ಸಮಾಜಕ್ಕೆ ಅತ್ಯವಶ್ಯಕವಾಗಿ ಬೇಕಾಗಿದೆ ಯಾಕೆಂದರೆ ಇವರನ್ನು ನೀವು ನಾವು ಸೆಲೆಬ್ರಿಟಿಯಾಗಿ ಇವತ್ತು ಸಂಭ್ರಮಿಸಬೇಕು ಇಂದಿನ ಯುವಕರಿಗೆ ಇವರು ಮಾದರಿಯಾಗಿದ್ದಾರೆ ಈಗ ನೀವು ನೋಡ್ತಾ ಇದ್ದೀರ ಸಮಾಜದಲ್ಲಿ ಎಂಥ ಘಟನೆಗಳು ಬರ್ಕಳಿಸ್ತಾ ಇದೆ ಅಂತೇಳಿ ಆದ್ದರಿಂದ ಮುಂದಿನ ದಿನಗಳಲ್ಲಿ ಇಂಥ ನಾಯಕರನ್ನು ಅವರು ಯುವಕರು ಹೆಚ್ಚಿನ ಸಂಖ್ಯೆ ಯುವಕರು ನಾಯಕನಾಗಿ ಬಯಸಿ ಅವರನ್ನು ಫಾಲೋ ಮಾಡಿದ್ರೆ ಅವರು ಒಂದು ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ನಾನು ಹೇಳ್ತೀನಿ ನಾವು ಎಲ್ಲರೂ ಇವತ್ತು ಇಂದು ಅವರ ಹುಟ್ಟುಹಬ್ಬವನ್ನು ಒಂದು ದೊಡ್ಡ ಹಬ್ಬದ ರೀತಿಯಲ್ಲಿ ಸಂಭ್ರಮಿಸ್ತಾ ಇದ್ದೀವಿ ಕಾರಣ ಇಷ್ಟೇ ಅವರ ಒಂದು ಸಹೃದಯ ಸರಳ ವ್ಯಕ್ತಿತ್ವವೇ ನಮಗೆ ಇದಕ್ಕೆ ಮೂಲ ಕಾರಣ ಅಂತ ಹೇಳ್ತೀನಿ ಕಾರಣ ಅವರು ಯಾವುದೇ ಒಂದು ಪ್ರತಿಭಟನೆ ಇಲ್ಲದೆ ರೈತರ ಒಂದು ಕಷ್ಟಕ್ಕೆ ಒಂದು ಸರ್ಕಾರದ ಲೆವೆಲಲ್ಲಾದ್ರೂ ಆಗಲಿ ಎಲ್ಲೇ ಆಗಲಿ ಅವರು ಒಂದು ಆಫೀಸ್ ಕಚೇರಿಗಳಿಗೆ ಹೋದ್ರೂ ಒಂದು ಹೋರಾಟ ಯಾವುದೇ ಪ್ರತಿಭಟನೆ ಇಲ್ಲದೇ ನಮಗೆ ರೈತರಿಗೆ ಒಂದು ಸಮಸ್ಯೆ ಬಗೆಹರಿಸೋದಕ್ಕೆ ಅವರು ಕಾರಣಕರ್ತರಾಗಿದ್ದಾರೆ ಪ್ರಯತ್ನಿಸ್ತಾ ಇದ್ದಾರೆ ಹಾಗೆ ಅವರು ಎಷ್ಟೋ ಸಮಸ್ಯೆಗಳನ್ನು ಸಹ ಪರಿಹರಿಸಿದ್ದಾರೆ ಅದರಿಂದ ನಾವು ಅವ್ರಿಗೆ ಎಂದು ಚಿರಋಣಿ ನಮ್ಮಂಥ ಮಹಿಳೆಯರನ್ನು ಸಹ ಅವರು ಮಹಿಳೆ ಸಬಲೀಕರಣ ಮಾಡೋದಕ್ಕಾಗಿ ಹೊರಗಡೆ ತಗೋ ಬಂದಿದ್ದಾರೆ ಹೆಚ್ಚಿನ ಯುವಕರು ರೈತರಲ್ಲದೇ ಇರೋರು ಸಹ ಈ ಒಂದು ನಮ್ಮ ರೈತ ಕಲ್ಯಾಣದಲ್ಲಿ ಸೇರಿಕೊಂಡು ಮಣ್ಣಿನ ಋಣವನ್ನು ತೀರಿಸೋದಕ್ಕೆ ಮುಂದೆ ಬಂದಿದ್ದಾರೆ ಆದ್ದರಿಂದ ಇಂಥ ನಾಯಕರು ನಮಗೆ ಸ್ಫೂರ್ತಿದಾಯಕ ಮುಂದೆ ಇನ್ನೂ ಹೆಚ್ಚಿನ ಜನಕ್ಕೆ ಅವ್ರು ರೀಚ್ ಆಗಬೇಕು ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಅವರು ಒಳ್ಳೆ ಹೆಸರು ಮಾಡಬೇಕು ಅಂತ ಈ ಜನ್ಮದಿನದಿಂದ ನಾನು ಅವರಿಗೆ ಹಾರೈಸ್ತೀನಿ ಧನ್ಯವಾದ ನಮಸ್ಕಾರ ಇವತ್ತು ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ಸಂಸ್ಥಾಪಕ ಅಧ್ಯಕ್ಷರು ನಮ್ಮ ನಿಮ್ಮ ಹೆಚ್ಚಿನ ನಾಯಕರು ಮುಂದಿನ ಪೀಳಿಗೆಗೆ ಯುವಕರನ್ನ ಮೇಲೆತ್ತು ಬರಬೇಕು ಅನ್ನೋದು ಒಂದು ಅವರ ಆಶಾಕಿರಣ ಮತ್ತು ರೈತರು ಇವತ್ತೇನು ರಾಸಾಯನಿಕ ಗೊಬ್ಬರಗಳನ್ನು ಬಳಸಿ ಇವತ್ತು ಭೂಮಿನ ಎಲ್ಲ ಹದಗೆಡ್ತಾ ಇದನ್ನ ಅದನ್ನು ಮತ್ತೆ ಮರಿಕಳಿಸಿ ಹಿಂದೆ ಏನು ಸಾಂಪ್ರದಾಯಿಕವಾಗಿ ಹಿಂದೆ ನಮ್ಮ ತಾತ ಮುತ್ತಾತನ ಕಾಲದಿಂದ ನಡ್ಸ್ಕೊಂಡು ಬರ್ತಾಯಿದ್ರು ಅದನ್ನು ಎತ್ತಿ ಹಿಡಿದು ಇವತ್ತು ಮುಂದೆ ಬರ್ತಾ ಇರೋದಕ್ಕೆ ಇವತ್ತು ಅವರ ಸರಳತೆ ಅದನ್ನು ಬೂದಾನಿಯಾಗಿ ಇವತ್ತು ಅವರು ಹುಟ್ಟುವ ಸರಳವಾಗಿ ನಮ್ಮ ರೈತ ಕಲ್ಯಾಣದ ಎಲ್ಲ ಪದಾಧಿಕಾರಿಗಳ ಜೊತೆ ಒಗ್ಗೂಡಿ ಇವತ್ತು ಅವ್ರ ಮನೇಲೇ ಎಲ್ಲೂ ಹೊರಗಡೆ ಎಲ್ಲೂ ಮಾಡ್ಕೊಳ್ಳಲ್ಲಪ್ಪ ನನಗೆ ಬೇಡ ಅಂತ ಅವರು ಹೇಳಿದ್ರು ಕೂಡ ನಮ್ಮ ಪ್ರೀತಿ ವಿಶ್ವಾಸಕ್ಕೋಸ್ಕರ ಇವತ್ತು ಅವರದ್ದು ಒಂದು ಬರ್ಡೇನ ಆಚರಣೆ ಮಾಡಲೇಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅವ್ರ ಮನೆಯನ್ನು ಸಣ್ಣದಾಗಿ ಆಚರಣೆ ಮಾಡ್ತಿದ್ವಿ ಅವರಿಗೆ ಭಗವಂತ ಹೆಚ್ಚು ಆಯುಸು ಆರೋಗ್ಯ ಕೊಟ್ಟು ಕಾಪಾಡಿ ಮತ್ತು ರೈತರ ಬಗ್ಗೆ ಇನ್ನೂ ಹೆಚ್ಚು ಕಾಳಜಿ ಉಳ್ಳವರಂತಾಗಿ ಸರ್ಕಾರದ ನಡೆಗೆ ಅವರ ಮುಖ ಆಗಬೇಕು ಅನ್ನೋದು ನಮ್ಮೆಲ್ಲರ ಅಭಿಲಾಷೆಯಾಗಿದೆ ರೈತ ಕಲ್ಯಾಣದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಸದಸ್ಯನಾಗಿ ಮತ್ತು ಪ್ರತಿ ಪ್ರತಿನಿಧಿಗೂ ಕೂಡ ಅವರ ಮೆಟ್ಟಿಲ್ದೇರಬೇಕು ಯಾವುದನ್ನು ವಿಧಾನಸೌಧ ಮೆಟ್ಟಿಲು ಏರಬೇಕು ಅನ್ನೋದು ಆಶಾ ಕಿರಣಗಳು ಪ್ರತಿಯೊಂದು ಒಬ್ಬರಿಗೂ ಕೂಡ ಇದೆ ಹಾಗೆ ಮುಂದಿನ ದಿನಗಳಲ್ಲಿ ಆ ಭಗವಂತ ಕರುಣೆ ತೋರಿಸ್ಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀರಿ ನಮಗೆ ಭೂಮಿ ಪುತ್ರ ಚಂದ್ರಗೌಡ ಊಟ ಹಬ್ಬಕ್ಕೆ ಶುಭಾಶಯಗಳು ಆದರೆ ನಾವು ಹೇಳ್ತೀವಿ ಅಂದರೆ ನಮ್ಮ ಇಲ್ಲಿ ಯಾರೂ ದುಡ್ಡಿಸ್ಕೊಂಡು ಬಂದಿಲ್ಲ ಎಲ್ಲ ದುಡ್ಡು ಕಟ್ಟಿ ಅವರ ಹುಟ್ಟುಹಬ್ಬಕ್ಕೆ ಎಮ್ ಎಲ್ ಎ ಆಗ್ಬೋದು ಎಂ ಪಿ ಆಗ್ಬೋದು ಕರೀತಾರೆ ನಾವು ನಮ್ಮ ಸ್ವಂತ ಖರ್ಚು ಹಾಕ್ಕೊಂಡು ನಮ್ಮ ಗೌಡ ದುಡ್ಡು ಮಾಡಬೇಕು ಅಂತ ಇಲ್ಲಿವರೆಗೆ ಬಂದಿದ್ದೀವಿ ಇವರು ರಾಜಕೀಯಕ್ಕೆ ಬರಬೇಕು ಅನ್ನೋದು ನಮ್ಮ ಮನ ಆಳದ ಮಾತು ಇವ್ರು ಬಂದರೆ ಅವ್ರು ಹೆಮ್ಮೆ ರೈತರ ಪರವಾಗಿ ಇವರು ಒಬ್ಬರು ಸಾಕು ಅವರು ಮುಖ್ಯಮಂತ್ರಿ ಆಗಿರ್ಬೋದು ಅಬ್ಬರು ನಮಗೆ ಎಮ್ ಎಲ್ ಎ ಆದರೆ ಅವರು ಮುಖ್ಯಮಂತ್ರಿ ಏನಾಗಿರ್ತಾರೆ ಅವ್ರಿಗೆ ಸಮಾನ ಅದರಿಂದ ಮಾತಾಡಿ ಮುಗಿಸ್ತೀನಿ ದೊಡ್ಡ ಮಾತು ದೊಡ್ಡವರು ಯಾವತ್ತು ದೊಡ್ಡವರಾಗೆ ಮಾತಾಡ್ತಾರೆ ಭಾಗಶಃ ಭಾರತ ಭಾಗ್ಯವಿದಾತ ನನ್ನ ರೈತ ಈ ದೇಶದ ಆತ್ಮ ನನ್ನ ರೈತ ಈ ದೇಶದ ಶಕ್ತಿ ನನ್ನ ರೈತ ಈ ದೇಶದ ಆರ್ಥಿಕತೆಯ ಆಧಾರ ಸ್ತಂಭ ನನ್ನ ರೈತ ಈ ದೇಶದ ಮುಕುಟಮಣಿ ಮಣ್ಣು ಮತ್ತು ಮಣ್ಣಿನ ಮಕ್ಕಳು ಯಾವತ್ತು ಮುನ್ನೂರ ಅರವತ್ತೈದು ದಿನ ದೇಶಕ್ಕೆ ಸ್ವಾತಂತ್ರ್ಯ ರಾಜಕೀಯವಾಗಿ ಏನೋ ಬಂತು ಎಪ್ಪತ್ತೆಂಟು ವರ್ಷ ಆಯಿತು ಆದರೆ ಆರ್ಥಿಕವಾಗಿ ಇನ್ನೂ ಸ್ವಾತಂತ್ರ್ಯ ಸಿಕ್ಕಿಲ್ಲ ಭಾಗಶಃ ಒಂದು ಮಾತು ಹೇಳ್ತಾಯಿದ್ರು ಹಳ್ಳಿಯಿಂದ ಭಾರತ ಕೂಡಿದೆ ಅಂತೇಳಿ ಬಹುಶಃ ಇವತ್ತು ಹಳ್ಳಿಗಳಲ್ಲಿ ವಾಸ ಮಾಡ್ತಿರ್ತಕ್ಕಂಥ ನನ್ನ ರೈತರ ಬದುಕು ಯಾವ ಇನೆಯ ಸ್ಥಿತಿಯಲ್ಲಿ ಇದೆ ಅಂತ ಊಹಿಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ ಹಾಗಾಗಿ ನಾನು ತಾಯಿ ಚಾಮುಂಡೇಶ್ವರಲ್ಲಿ ಭಾಳ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಾನೆ ಅಂದೇ ಹನ್ನೆರಡನೇ ಶತಮಾನದಲ್ಲಿ ಪುರಂದರದಾಸರು ಬಹಳ ಮನಮುಟ್ಟುವಂಥ ಮಾತನ್ನು ಸಾರಿದರು ಮಣ್ಣಿಂದ ಕಾಯ ಮಣ್ಣಿಂದ ಜೀವ ಮಣ್ಣಿಂದ ಅನ್ನ ಮಣ್ಣಿಂದ ಚಿನ್ನ ಅಂತೇಳಿ ಭಾಗಶಃ ಇವತ್ತು ತೊಂಬತ್ತೊಂಬತ್ತರಷ್ಟು ಪ್ರತಿಸಿತ ಜನತೆಗೆ ಮಣ್ಣು ಅಂದರೆ ಏನು ಅಂತ ಗೊತ್ತಿಲ್ಲ ಹಾಗಾಗಿ ಈ ದೇಶ ಈಗ ಆಲ್ರೆಡಿ ಕ್ಯಾನ್ಸರ್ ರಾಜಧಾನಿಯಾಗಿದೆ ಹಾಗೆ ಬಿ ಪಿ ಥೈರಾಯ್ಡ್ ಶುಗರ್ ನೂರೆಂಟು ರೋಗ ಒಬ್ಬ ಮನುಷ್ಯನ ದೇಹದಲ್ಲಿರುತ್ತೆ ಅಂತ ನಮ್ಮ ಆರೋಗ್ಯ ಸಹಶ ಹೇಳುತ್ತೆ ಆದರೆ ಅದಕ್ಕೂ ಮೀರಿ ಇವತ್ತು ನೂರ ನಲವತ್ತಕ್ಕೂ ಅಧಿಕ ರೋಗಗಳನ್ನು ಅನುಭವಿಸ್ತಿರ್ತಕ್ಕಂಥ ಈ ಮನುಕುಲಕ್ಕೆ ಒಂದು ಎಚ್ಚರಿಕೆ ಗಂಟೆ ನಾನು ಎಲ್ಲ ಮನುಕುಲದಲ್ಲಿ ನಾನು ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೇನೆ ಯಾಕೆಂದರೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯಲ್ಲಿ ಭಾಳ ಅಪರೂಪದ ಜನ್ಮ ಈ ಮಾನವ ಜನ್ಮ ಮಣ್ಣಿನ ರಕ್ಷಣೆಯಿಂದ ಕಾಲಡಿಲಿರ್ತಕ್ಕಂಥ ಭವ್ಯವಾದ ಸಂಪತ್ತು ಆ ಮಣ್ಣನ್ನು ಉಳಿಸೋದ್ರಿಂದ ಮಾತ್ರ ಈ ಮನುಷ್ಯನ ರಕ್ಷಣೆ ಮತ್ತು ಮನುಕುಲದ ಸಂರಕ್ಷಣೆ ಎಂಬ ಸತ್ಯವನ್ನು ಈ ದಿನ ರಾಜ್ಯದ ಏಳು ಕೋಟಿ ಜನತೆಯ ಹೃದಯಕ್ಕೂ ಮುಟ್ಟುವಂಥ ಒಂದು ವಿಶ್ವಾಸದ ಮಾತುಗಳನ್ನು ಹೇಳ್ತಾ ಹಾಗೇ ನಮ್ಮ ರಾಜ್ಯ ಸರ್ಕಾರದವ್ರಿಗೆ ಒಂದು ವಿಶೇಷವಾದಂಥ ಮನವಿಯನ್ನು ನಾನು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ ಆದಷ್ಟು ಬೇಗ ಸಾಕಷ್ಟು ಸುಧಾರಣೆಗಳನ್ನು ತಾವು ತಂದಿದ್ದೀರಿ ಇವತ್ತು ಹದಿನೈದನೇ ಪಂಚವಾರ್ಷಿಕ ಯೋಜನೆಗಳು ಮುಗಿತಾ ಬಂದಿವೆ ಬಹುಶಃ ಇದನ್ನು ನೀವು ಯಾವತ್ತೂ ಮಾಡಬೇಕಾಗಿದ್ದು ಹೀಗೆ ಮುಂದುವರೆದ್ರೆ ಖಂಡಿತ ಊಹಿಸ್ಲಿಕ್ಕೂ ಸಾಧ್ಯ ಆಗದಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಮನುಕುಲ ಎದುರಿಸ್ಬೇಕಾಗತ್ತೆ ಯಾಕೆಂದರೆ ಪ್ರತಿನಿತ್ಯ ಇವತ್ತು ಅನ್ನಕ್ಕಿಂತ ಜಾಸ್ತಿ ನಾವು ಮಾತ್ರೆಗೆ ಗುಳಿಗೆಗಳಿಗೆ ಖರ್ಚು ಮಾಡ್ತಾ ಇದ್ದೀವಿ ಹಾಗಾಗಿ ಕೂಡಲೇ ಮಣ್ಣು ಸಂರಕ್ಷಣೆ ಕಾಯ್ದೆಯನ್ನು ಜಾರಿಗೆ ತರೋದ್ರ ಮುಖಾಂತರ ಈ ರಾಸಾಯನಿಕ ಮುಕ್ತ ಸಾಂಪ್ರದಾಯಿಕ ಕೃಷಿ ಕಡೆಗೆ ಹೆಚ್ಚಿನ ಒತ್ತು ಕೊಡ್ತಾ ಕೇಂದ್ರ ಸರ್ಕಾರನು ಕೂಡ ಕೂಡಲೇ ಅನೇಕ ಒಂದಷ್ಟು ಯೋಜನೆಗಳ ತರೋದ್ರ ಮುಖಾಂತರ ಕಟ್ಟೆ ಕಡೆ ಅನ್ನದಾತನವ್ರಿಗೂ ತಲುಪಿಸಿ ಆದಷ್ಟು ಸಾಂಪ್ರದಾಯಿಕ ಕೃಷಿ ಏನಾದರೂ ನಮ್ಮ ರೈತರನ್ನು ಓಲೈಸಿ ಹೊಲಿಸ್ಕೊಂಡು ಹೋಗೋದ್ರ ಮುಖಾಂತರ ಈ ಮಣ್ಣನ್ನು ಕಾಪಾಡಿಕೊಳ್ಳೋದ್ರ ಜೊತೆಗೆ ಮಣ್ಣಲ್ಲಿ ಫಲವತ್ತತೆಯನ್ನು ಹೆಚ್ಚೋದ್ರ ಜೊತೆಗೆ ಮಣ್ಣಿನ ಗುಣಧರ್ಮಗಳ ಮುಖಾಂತರ ಮನುಷ್ಯನಿಗೆ ಬೇಕಾದಂಥ ಪೋಷಕಾಂಶಗಳನ್ನು ಒದಗಿಸ್ಕೊಡ್ತಕ್ಕಂಥ ಒಂದು ಯೋಜನೆಯನ್ನು ಜಾರಿಗೆ ತಂದು ಇವತ್ತೇನು ರಾಜ್ಯದಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ಆರುನೂರು ಹಳ್ಳಿಗಳಿವೆ ಪ್ರತಿ ಹಳ್ಳಿಗಳಲ್ಲೂ ಕೂಡ ನನ್ನ ಈ ದೈವ ನನ್ನ ನನಗೆ ಅನ್ನ ಕೊಟ್ಟ ಅನ್ನದಾತ ಪ್ರತಿದಿನ ಹಬ್ಬ ಮಾಡುವಂಥ ಒಂದು ವಾತಾವರಣ ಸೃಷ್ಟಿಯಾದಂಥ ದಿನ ನಿಜಕ್ಕೂ ಈ ಹುಟ್ಟಿದಬ್ಬದಕ್ಕೆ ಒಂದು ಸಾರ್ಥಕತೆ ಸಿಗುತ್ತೆ ಅಂಥೇಳಿ ಎಲ್ಲರ ನನ್ನ ಸಮಸ್ತ ರೈತ ಬಾಂಧವರ ಅಭಿಮಾನಿಗಳ ಹಾಗೂ ನನ್ನ ಪದಾಧಿಕಾರಿಗಳ ಪ್ರೀತಿಗೆ ಹೋಗೊಟ್ಟು ಬೇಡ ಅಂತೇಳಿದ್ರು ಅವರ ಒಂದು ಪ್ರೀತಿಗೆ ನಾನು ಇವತ್ತು ಎಲ್ಲರ ಸಮ್ಮುಖದಲ್ಲಿ ಒಂದು ಸರಳವಾಗಿ ಈ ದಿನವನ್ನು ಆಚರಿಸ್ಕೊಳ್ಲಿಕ್ಕೆ ಬಯಸ್ತೀನಿ ಮತ್ತೊಮ್ಮೆ ಒಂದು ಮಾತನ್ನು ನನ್ನ ಹೃದಯದಿಂದ ಹೇಳಲಿಕ್ಕೆ ಬಯಸ್ತೀನಿ ನಾನು ಏನೂ ಅಲ್ಲ ನಾನು ಯಾರೂ ಅಲ್ಲ ಆದರೂ ಜನ ತೋರಿಸ್ತಿರತಕ್ಕಂಥ ಈ ಪ್ರೀತಿ ವಿಶ್ವಾಸಕ್ಕೆ ಈ ದೇಹ ಮಣ್ಣಿಗೆ ಈ ಜೀವ ಅಂತ ಅಂತೇನಾರು ಇದ್ದರೆ ನನ್ನ ಕೊನೆ ಊರಿವರೆಗೂ ಈ ಜೀವವನ್ನು ನನ್ನ ರೈತರಿಗೆ ಮುಡುಪಾಗಿಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಎಂಥ ಸಂದರ್ಭದಲ್ಲೂ ನನಗೆ ಅನ್ನ ಕೊಟ್ಟ ಅನ್ನ ಕೊಟ್ಟಿದ್ದಾನೆ ದಿನಕ್ಕೆ ತಿಂಗಳಿಗೆ ತೊಂಬತ್ತೊತ್ತು ಕೊಟ್ಟಿದ್ದಾರೆ ವರ್ಷಕ್ಕೆ ಸಾವಿರದ ತೊಂಬತ್ತೊತ್ತು ಕೊಟ್ಟಿದ್ದಾರೆ ಅದು ಒಂದೊತ್ತಿನ ಅನ್ನದ ಋಣ ತೀರಿಸುವ ಸಲುವಾಗಿ ಮುಂದಿನ ದಿನಗಳಲ್ಲಿ ಎಲ್ಲಾದರೂ ಕೂಡ ಈ ಯೋಜನೆಗಳನ್ನು ಮಾಡಲಿ ಅಂತೇಳಿ ಮತ್ತೊಮ್ಮೆ ನಾಡಿನ ಸಮಸ್ತ ರೈತ ಬಾಂಧವರಿಗೆ ತಾಯಿ ಚಾಮುಂಡೇಶ್ವರಿ ಆರೋಗ್ಯ ಆಯುಷು ಒಂದು ಆರ್ಥಿಕ ಅಭಿವೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಆದಷ್ಟು ಬೇಗ ಎಲ್ಲರಿಗೂ ಒಳಿತನ್ನುಂಟು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತು ನನ್ನ ಹುಟ್ಟಿದ್ದ ಪ್ರೀತಿಯಿಂದ ದೂರ ದೂರದ ಮೂಲ ಹಾಸನಿಂದ ಬಂದಿದ್ದಾರೆ ಚಾಮರಾಜನಗರ ಅಲ್ಲೇ ಒಬ್ಬರು ಹೇಳಿದ್ರು ನನ್ನ ಸ್ನೇಹಿತರು ಹಾಗಾಗಿ ಆ ಪ್ರೀತಿಗೆ ನಾನು ಯಾವತ್ತು ಚಿರಋಣಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಶುಭ ಹಾರೈಸಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ತಾಯಿ ಚಾಮುಂಡೇಶ್ವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಸರ್ ಬಹುಶಃ ಅಕ್ಷರಶಃ ಇದು ಸತ್ಯಕ್ಕೆ ಭಾಳ ದೂರವಾದಂಥ ಮಾತು ಆ ಥರ ಯಾವುದೇ ಅಪೇಕ್ಷೆ ನಿರೀಕ್ಷೆ ಇಲ್ಲ ಯಾಕೆಂದರೆ ನನ್ನ ತಂದೆಯವರು ಕೂಡ ರೈತರಲ್ಲ ನನ್ನ ಫ್ಯಾಮಿಲಿ ಯಾವತ್ತು ಫಾರ್ಮರ್ ಫ್ಯಾಮಿಲಿ ಅಲ್ಲ ನಾನೊಬ್ಬ ಉದ್ಯಮಿ ನಮ್ಮ ತಂದೆಯವರು ಕೂಡ ಗೌರ್ಮೆಂಟ್ ಅಫಿಷಿಯಲ್ ಆಫ್ಟರ್ ಕೊರೋನಾ ನನ್ನಲ್ಲಿ ಆದಂಥ ಬದಲಾವಣೆ ಇವತ್ತು ಈ ಮಣ್ಣಿನ ಋಣ ಅನ್ನದ ಋಣ ತೀರ್ಸಿಗೆ ಬಂದಿದ್ದೀನಿ ಇದು ನಾನು ಸೇವೆ ಅಂತ ಯಾವತ್ತೂ ಅಂದ್ಕೊಂಡಿಲ್ಲ ಯಾವತ್ತು ಸೇವೆ ಅನ್ನೋ ಒಂದು ಆ್ಯಟಿಟ್ಯೂಡ್ ನನಗೆ ಬರುತ್ತೆ ಅವತ್ತು ನನ್ನಲ್ಲೂ ಕೂಡ ಬದಲಾವಣೆ ಬರುತ್ತೆ ಆಗಾಗ್ ನಾನು ಅಂದ್ಕೊಂಡಿರೋದು ಈ ದೇಶದ ಅಥವಾ ಈ ಮಣ್ಣಿನ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಇದು ನನ್ನ ಕರ್ತವ್ಯ ಮತ್ತು ಜವಾಬ್ದಾರಿ ಅಂತ ತಿಳ್ಕೊಂಡು ಅಟ್ಲೀಸ್ಟ್ ಏನಾದರೂ ಸಾರ್ಥಕತೆ ಬದುಕನ್ನು ನಾನು ಮಾಡ್ಬೇಕು ಅಂತೇಳಿ ಈ ಕ್ಷೇತ್ರದಲ್ಲಿ ನಾನೊಬ್ಬ ಕೆಲ ಕಾಯಕವನ್ನು ಮಾಡ್ತಾಯಿದ್ದೀನಿ ಬಿಟ್ಟರೆ ಯಾವುದೇ ರಾಜಕೀಯಕ್ಕೆ ಬರೋ ಉದ್ದೇಶ ಅಂತೂ ಖಂಡಿತ ಇಲ್ಲ ಖಂಡಿತ ನಾನೊಬ್ಬ ರಾಜಕೀಯಕ್ಕೆ ಬಂದ ತಕ್ಷಣ ನನ್ನ ಅನ್ನದಾತರ ಪರಿಸ್ಥಿತಿ ಬದಲಾಗುತ್ತೆ ಅನ್ನೋ ಅಂಥ ಮಾತು ಕೂಡ ಸತ್ಯಕ್ಕೆ ಭಾಳ ದೂರವಾದದ್ದು ನಿಜಕ್ಕೂ ಹಿತಾಸಕ್ತಿ ಇಚ್ಛಾಸಕ್ತಿ ಎರಡೂ ಬೇಕು ಏಕೆಂದರೆ ಒಂದು ಮಾತು ಹೇಳ್ತಾರೆ ಋಣದ ಪ್ರಜ್ಞೆ ಅಂತ ಭವಿಷ್ಯ ಏನಿದೆ ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರು ಏನು ಇವತ್ತು ಆ ಸರ್ಕಾರದ ಚುಕ್ಕಾಣಿಯನ್ನು ಇಟ್ಕೊಂಡು ಅಧಿಕಾರವನ್ನು ನಡೆಸ್ತಾ ಇದ್ದಾರೆ ಕಡೆ ಪಕ್ಷ ನಿಮಗೆ ರೈತರ ಬಗ್ಗೆ ಕಾಳಜಿ ಇಲ್ಲೇ ಇದ್ರೂ ಪರವಾಗಿಲ್ಲ ನಿಮ್ಗೆ ಅಟ್ಲೀಸ್ಟ್ ವೋಟರ್ಸ್ ಹಾಕಿರ್ತಾರಲ್ಲ ನಿಮ್ಮ ಮತ ಹಾಕಿರ್ತಾರಲ್ಲ ಆ ಮತದ ಋಣ ತೀರಿಸುವಂಥ ಒಂದು ನಿಟ್ಟಿನಲ್ಲಿ ಈಗ ಎಚ್ಚೆತ್ಕೊಂಡ್ರು ಬೇಡ ನೀವು ನಾಳೆ ಎಚ್ಚೆತ್ಕೊಂಡ್ರೂ ಕೂಡ ಇದು ನಮ್ಮ ಗಾಂಧೀಜಿ ಕಂಡ ರಾಮರಾಜ್ಯ ಆಗೋದರಲ್ಲಿ ಕನಸೇ ಇಲ್ಲ ಅದು ನನಸಾಗುತ್ತೆ ಅಂತ ಹೇಳ್ತಾ ಖಂಡಿತ ಆ ಥರ ಆಲೋಚನೆ ನನ್ನ ಆತ್ಮದಲ್ಲಿ ಯಾವತ್ತೂ ಇಲ್ಲ ಹೀಗೆ ಇರೋಣ ಸಾಧ್ಯವಾದಷ್ಟು ರೈತರ ಬದುಕನ್ನು ಚೇಂಜ್ ಮಾಡೋಣ ಅವ್ರಿಗೂ ಒಂದು ಒಳ್ಳೆ ಬದುಕನ್ನು ಕಲ್ಪಿಸ್ಕೊಳ್ಳೋಣ ಈ ಮಣ್ಣಲ್ಲಿ ಹುಟ್ಟಿದ್ದಕ್ಕೂ ಒಂದು ಸಾರ್ಥಕತೆ ಪಡ್ಕೊಳ್ಳೋಣ ಅನ್ನೋದೊಂದು ಅಷ್ಟೇ ನನ್ನ ಆತ್ಮವಿಶ್ವಾಸ ಹಾಗೂ ನನ್ನ ಮಾತುಗಳು ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು